ಕಲ್ಯಾಣಿ ಆಸ್ಪತ್ರೆಯಿಂದ ಮನೆಗೆ ಬರುವಾಗ ವೈದ್ಯರು ಹೇಳಿದ ಮಾತುಗಳನ್ನು ಮೆಲುಕು ಹಾಕುತ್ತಾ ಬರುತ್ತಿದ್ದಳು. ಅವರ ಮಾತಿನಿಂದ ಅವಳ ತಲೆಯಲ್ಲಿ ನೂರಾರು ಪ್ರಶ್ನೆಗಳು ಉದ್ಭವಿಸಿದವು. ಇಂತಹ ಮಾತುಗಳನ್ನು ಎಷ್ಟೋ ಜನ ವೈದ್ಯರು ಹೇಳಿದ್ದಾರೆ. ನಾಲ್ಕೈದು ವರ್ಷಗಳಿಂದ ಕೇಳಿ ಕೇಳಿ ನನ್ನ ಕಿವಿಗಳೇ ಕಿವುಡಾಗಿ ಬಿಟ್ಟಿವೆ. ಆದರೆ ಯಾವುದೇ ಪ್ರಯೋಜನ ಮಾತ್ರ ಆಗಲಿಲ್ಲ. ಇನ್ನು ಮನೆಗೆ ಹೋದರೆ ಮನೆಯವರೆಲ್ಲ ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸುವ ಹೊತ್ತಿಗೆ ಸಾಕು ಸಾಕಾಗಿ ಬಿಡುತ್ತದೆ. ಅವರೆಲ್ಲರೂ ವ್ಯಂಗ್ಯ ಮಾತುಗಳು, ವಕ್ರದೃಷ್ಟಿಗಳು ಇವುಗಳನ್ನು ಸಹಿಸಿ ಸಹಿಸಿ ಸೋತು ಹೋಗಿದ್ದೀನಿ. ಇದರಲ್ಲಿ ನನ್ನ ತಪ್ಪೇನಿದೆ? ಇದಕ್ಕೆಲ್ಲ ನಾನೊಬ್ಬಳೇ ಹೊಣೆ ಆಗುವ ಹಾಗೆ ಚುಚ್ಚು ಮಾತುಗಳಿಂದ ಮನಸ್ಸಿಗೆ ನೋವು ಕೊಡುವುದೆಂದರೆ ಇವರೆಲ್ಲರಿಗೂ ಎಲ್ಲೆಲ್ಲಿಂದ ಆನಂದ? ಆದರೆ ಅತ್ತೆ, ಮಾವ ಮತ್ತು ನನ್ನ ಪತಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಬೇಸರವಾಗದಂತೆ ಸಮಾಧಾನದ ಮಾತುಗಳನ್ನಾಡುತ್ತಾರೆ. ನಾನೆಲ್ಲಿ ನೊಂದುಕೊಳ್ಳುತ್ತೇನೋ ಎಂದು ತಮ್ಮ ಮನದ ಆಸೆಯನ್ನು ಬಚ್ಚಿಟ್ಟುಕೊಂಡು ತನ್ನ ಮುಂದೆ ನಗುನಗುತ್ತಿರುತ್ತಾರೆ. ಅವರು ಅವರ ಈ ಒಳ್ಳೆತನ ನನ್ನಿಂದ ಸಹಿಸಿಕೊಳ್ಳಲಾಗುತ್ತಿಲ್ಲ. ಆದರೆ ಈ ಒಟ್ಟು ಕುಟುಂಬದಲ್ಲಿ ಎಲ್ಲರೂ ಒಂದೇ ಸಮನಾಗಿರುವುದಿಲ್ಲ. ನಮ್ಮ ಅತ್ತೆಯವರು ಹೆಚ್ಚಾಗಿ ಹಳ್ಳಿಯಲ್ಲಿರುವ ಜಮೀನು ನೋಡಿಕೊಂಡು ಅಲ್ಲಿಯೇ ಮನೆಯಲ್ಲಿ ಇರುತ್ತಾರೆ. ಯಾರಾದರೊಬ್ಬರು ಜಮೀನಿನ ಬಳಿ ಇರುತ್ತಿದ್ದರಿಂದ ಅಲ್ಲಿಯೇ ವಾಸವಾಗುವಂತೆ ಒಂದು ದೊಡ್ಡ ಮನೆಯನ್ನು ಕಟ್ಟಿಸಿಕೊಂಡಿದ್ದರು. ಅಲ್ಲಿ ಕೆಲಸ ಮಾಡುವ ಆಳುಗಳಿಗೆ ಊಟ ಹಾಕುತ್ತಿದ್ದರಿಂದ ಆ ಮನೆಯಲ್ಲಿ ಒಬ್ಬರು ಇರಬೇಕಿತ್ತು. ಅತ್ತೆಯವರು ಮನೆಗೆ ಬಂದಾಗ ಅಲ್ಲಿ ಕೆಲಸ ಮಾಡುತ್ತಿರುವ ಆಳುಗಳೆಲ್ಲ ಒಬ್ಬೊಬ್ಬರಿಗೆ ಅಡಿಗೆ ಮಾಡಲು ಹೇಳಿ ಬರುತ್ತಿದ್ದರು. ಮಾವನವರು ಆಗಾಗ ಹೋಗಿ ಅಲ್ಲಿ ನಡೆಯಬೇಕಾದ ಕೆಲಸಗಳ ಬಗ್ಗೆ ಸಲಹೆಗಳನ್ನು ಕೊಟ್ಟು ಬರುತ್ತಿದ್ದರು. ಹೀಗಾಗಿ ಅತ್ತೆಯವರು ಹೆಚ್ಚಾಗಿ ಮನೆಯಲ್ಲೇ ಇರುತ್ತಿದ್ದರು. ಮಾವನವರು ಇಬ್ಬರು ಅಣ್ಣ ತಮ್ಮಂದಿರಿದ್ದರು. ಅವರಿಬ್ಬರು ಅನ್ಯೋನ್ಯವಾಗಿದ್ದರಿಂದ ಒಟ್ಟಾಗಿಯೇ ಇದ್ದರು. ಆದರೆ ಚಿಕ್ಕ ಮಾವನವರು ಕ್ಯಾನ್ಸರ್ ರೋಗದಿಂದ ಬಳಲಿ ಇಹಲೋಕ ತ್ಯಜಿಸಿದರು. ಇವರಿಗೆ ಒಬ್ಬಳೇ ಹೆಣ್ಣು ಮಗಳಿದ್ದು ಅವಳನ್ನು ನಮ್ಮ ಅತ್ತೆಯವರ ತಮ್ಮನಿಗೆ ಕೊಟ್ಟು ಮದುವೆ ಮಾಡಿ ಇಬ್ಬರನ್ನು ಮನೆಯಲ್ಲಿ ಇಟ್ಟುಕೊಂಡಿದ್ದರು. ಇವರಿಗೆ ಒಬ್ಬ ಗಂಡು ಮಗು ಮತ್ತು ಒಂದು ಹೆಣ್ಣು ಮಗು ಇದ್ದು ಇಬ್ಬರು ಓದುತ್ತಿದ್ದರು. ಹೀಗೆ ಇದರಿಂದ ಬೇರೆ ಸಂಸಾರ ಹೂಡುವ ಸಂದರ್ಭಗಳು ಬಂದಿರಲಿಲ್ಲ. ಕಲ್ಯಾಣಿ ಗಂಡ ನಟರಾಜ ಸರ್ಕಾರಿ ಹುದ್ದೆಯಲ್ಲಿದ್ದು ಮತ್ತು ಮೈದ ದೇವರಾಜ ಕಾಲೇಜಿನಲ್ಲಿ ಓದುತ್ತಿದ್ದ ಮತ್ತು ಯಶೋಧ ಎಂಬ ಹೆಣ್ಣು ಮಗಳಿದ್ದು ಅವಳು ಮದುವೆಯಾಗಿ ಗಂಡನ ಮನೆಯಲ್ಲಿದ್ದಳು. ಅವಳಿಗೆ ಇಬ್ಬರು ಗಂಡು ಮಕ್ಕಳು ಇದ್ದು ಗಂಡ ಹೆಂಡತಿ ಮತ್ತು ಮಕ್ಕಳು ಸಂತೋಷವಾಗಿ ಬಾಳುತ್ತಿದ್ದರು. ಹಬ್ಬ ಹರಿದಿನ ಏನಾದರೂ ಸಂದರ್ಭಗಳಾದಾಗ ಬಂದು ಹೋಗುತ್ತಿದ್ದರು. ಯಶೋಧಾಳ ಗಂಡ ಶ್ರೀನಾಥ ಸಹ ಸರ್ಕಾರಿ ಕೆಲಸದಲ್ಲಿದ್ದು ತನಗೆ ವರ್ಗವಾದಾಗಲೆಲ್ಲ ಸಂಸಾರ ಸಾಗಿಸಿ ಬೇಕಾದುದರಿಂದ ಅವರ ಅತ್ತೆ ಮಾವ ಶ್ರೀನಾಥನ ತಮ್ಮ ಪುರುಷೋತ್ತಮನ ಬಳಿ ಇದ್ದರು. ಆಗಾಗ ಯಶೋಧ ತನ್ನ ಗಂಡ ಮಕ್ಕಳೊಂದಿಗೆ ಬಂದು ಅತ್ತೆ ಮಾವನವರ ಜೊತೆ ಒಂದು ವಾರವಿದ್ದು ಹೋಗುತ್ತಿದ್ದಳು. ಆಗ ತವರು ಮನೆಗೂ ಬಂದು ಎರಡು ಮೂರು ದಿನ ಇರುತ್ತಿದ್ದಳು. ಇಂತಹ ಅವಿಭಕ್ತ ಕುಟುಂಬದಲ್ಲಿ ಕೆಲಸಗಳು ಸಹ ಬಿಡುವಿಲ್ಲದೆ ಇರುತ್ತಿದ್ದವು. ಹಳ್ಳಿಯಿಂದ ಹತ್ತು ಮೈಲಿ ದೂರದಲ್ಲಿ ಇವರು ಇದ್ದರು. ಇಲ್ಲಿಯೂ ಸಹ ತೋಟ ಹೊಲ ಗದ್ದೆಗಳಿದ್ದವು. ಹಸು ಎಮ್ಮೆಗಳಿದ್ದು ಬೆಳಗ್ಗೆ ಸಂಜೆ ಹಾಲನ್ನು ಕರೆದು ಬರುತ್ತಿದ್ದರು. ಒಟ್ಟಿನಲ್ಲಿ ಒಕ್ಕಲುತನದ ಬದುಕಬೇಕೆಂದರೆ ಬಿಡುವಿಲ್ಲದೆ ದುಡಿ ದುಡಿತವೂ ಇರುತ್ತದೆ. ಕಲ್ಯಾಣಿಯ ಅತ್ತೆ ನಾಗರತ್ನಮ್ಮನ ದೂರದ ಸಂಬಂಧಿ ಕಲ್ಯಾಣಿ. ಚಿಕ್ಕಂದಿನಿಂದಲೂ ಕಲ್ಯಾಣಿಯನ್ನು ನೋಡಿದ್ದರು ನಾಗರತ್ನಮ್ಮ. ನೋಡಲು ಸುಂದರವಾಗಿದ್ದು ತಕ್ಕ ಮಟ್ಟಿಗೆ ಓದು ಬರಹ ಕಲಿತಿದ್ದಳು. ಚೆನ್ನಾಗಿ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದಳು. ನಯ ವಿನಯ ನಾಜೂಕುಗಳನ್ನು ಹೊಂದಿದ್ದ ಒಳ್ಳೆ ಗುಣಗಳನ್ನು ಪಡೆದಿದ್ದಳು. ನಮ್ಮ ಮನೆಗೆ ತಕ್ಕ ಸೊಸೆ ಎಂದುಕೊಂಡು ಮನದಲ್ಲೇ ಆಲೋಚಿಸುತ್ತಿದ್ದಳು. ಯಾರ ಬಳಿಯೂ ಈ ವಿಷಯ ಹೇಳಿಕೊಳ್ಳದೆ ಸಮಯ ಬಂದಾಗ ಹೇಳ ಹೇಳಿಕೊಳ್ಳೋಣವೆಂದುಕೊಂಡು ಬಹುದಿನಗಳಿಂದಲೂ ಈ ವಿಷಯವನ್ನು ತನ್ನ ಮನಸ್ಸಿನಲ್ಲೇ ಇಟ್ಟುಕೊಂಡಿದ್ಲು. ನಟರಾಜ ಓದು ಮುಗಿಸಿದ. ಅವನು ಕೆಲಸಕ್ಕೆ ಸೇರಿದ ಮೇಲೆ ಅವನಿಗೆ ಮದುವೆ ಮಾಡಬೇಕೆಂದು ಹುಡುಗಿಯನ್ನು ಹುಡುಕತೊಡಗಿದಾಗ ನಾಗರತ್ನಮ್ಮ ಮನೆಯವರಿಗೆ ತನ್ನ ಮನದ ಆಸೆಯನ್ನು ತಿಳಿಸಿದರು. ಕಲ್ಯಾಣಿ ಮನೆಯವರ ಗುಣ ನಡತೆ ಸಂಪ್ರದಾಯಗಳನ್ನು ತಿಳಿದಿದ್ದರಿಂದ ಎಲ್ಲರಿಗೂ ಈ ಸಂಬಂಧ ಒಪ್ಪಿಗೆಯಾಗಿತು. ಅಷ್ಟೊಂದು ಸ್ಥಿತಿವಂತರಾಗದಿದ್ದರೂ ಬಡತನವಿರಲಿಲ್ಲ. ನಮ್ಮ ಮನೆಗೆ ತಕ್ಕ ಸೊಸೆಯಾಗುತ್ತಾಳೆ, ಕೆಲಸ ಕಾರ್ಯಗಳನ್ನು ಸಹ ಚೆನ್ನಾಗಿ ಮಾಡುತ್ತಾಳೆ ಎಂದು ಯೋಚಿಸಿ ಎಲ್ಲರೂ ಇಷ್ಟಪಟ್ಟಿದ್ದರು. ಮನೆಗೆ ಹಿರಿಯ ಸೊಸೆ ಎಂದು ಎಂದ ಮೇಲೆ ತಾಳಿ ಬಾಳಿ ನಡೆದುಕೊಳ್ಳಬೇಕು. ಮನೆ ಮಂದಿಯನ್ನು ಚೆನ್ನಾಗಿ ನೋಡಿಕೊಂಡು ಮನೆಯ ಜವಾಬ್ದಾರಿ ವಹಿಸಿಕೊಂಡು ಅದನ್ನು ನಿಭಾಯಿಸುವ ಸಾಮರ್ಥ್ಯವಿರಬೇಕು. ಈ ಎಲ್ಲ ಗುಣಗಳು ಕಲ್ಯಾಣಿಯಲ್ಲಿ ಇದ್ದುದರಿಂದ ಅವಳನ್ನು ನಟರಾಜನಿಗೆ ತಂದುಕೊಂಡು ಮನೆ ತುಂಬಿಸಿಕೊಂಡರು. ಕಲ್ಯಾಣಿ ಆ ಮನೆಗೆ ಕಾಲಿಟ್ಟ ದಿನದಿಂದ ಮನೆ ಮಂದಿಯ ಮನಗೆದ್ದು ಎಲ್ಲರ ಕ ಕಣ್ಮಣಿಯಾದಳು. ಚಿಕ್ಕವ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರಿಗೂ ಕಲ್ಯಾಣಿ ಬೇಕು. ಪ್ರತಿಯೊಂದು ಕೆಲಸಕ್ಕೂ ಅವಳು ಬೇಕು. ಮೈದುನ ಮತ್ತು ನಾದಿನಿಯರನ್ನು ಅಕ್ಕರೆಯಿಂದ ಮಾತನಾಡಿಸುತ್ತಾ ಸ್ವಂತ ತಂಗಿ ತಮ್ಮನಂತೆ ನೋಡಿಕೊಂಡು ಎಲ್ಲರೂ ಬೇಕು ಬೇಡಗಳನ್ನು ತಿಳಿದುಕೊಂಡು ಅವರವರ ಅವಶ್ಯಕತೆಗೆ ತಕ್ಕಂತೆ ಪೂರೈಸುತ್ತಿದ್ದಳು. ನಿಮ್ಮ ಮನೆಗೆ ತಕ್ಕ ಹಿರಿಸೊಸೆ ಬಂದಿದ್ದಾಳೆ ಎಂದು ಎಲ್ಲರೂ ಮೆಚ್ಚುಗೆಯ ಮಾತುಗಳನ್ನಾಡುತ್ತಿದ್ದರು. ಅಂತಹ ತುಂಬಿದ ಗುಣವಿರುವ ಕಲ್ಯಾಣಿ ಮನೆಗೆ ಕಾಲಿಟ್ಟು ನಾಲ್ಕೈದು ವರ್ಷಗಳು ಆದವು. ಆ ಮನೆಯ ಕೆಲವರು ಮನಸ್ಸಿನಿಂದ ದೂರವಾಗತೊಡಗುತ್ತಿದ್ದರು.
ಅವರು ಅವಳ ಬಗ್ಗೆ ತೋರುತ್ತಿರುವ ಅನಾದರದಿಂದ ತುಂಬ ನೊಂದಿದ್ದಳು. ಹೀಗೆ ಯೋಚಿಸುತ್ತಲೇ ಮನೆಯ ಒಳಗೆ ಬಂದಳು. ಹೆಂಗಪ್ಪ ಮನೆಯ ಒಳಗೆ ಹೋಗಲಿ ಎಂದು ಅಳುಕುತ್ತಲೇ ಹೊಸಲು ದಾಟಿ ಒಳಗೆ ಬಂದಳು. ಅತ್ತೆ ಮಾವ ಹಳ್ಳಿಯಲ್ಲಿದ್ದಾರೆ. ಗಂಡ ಕೆಲಸಕ್ಕೆ ಹೋಗಿದ್ದಾನೆ. ಅವರಿದ್ದಿದ್ದರೆ ಸ್ವಲ್ಪ ಧೈರ್ಯವಿರುತ್ತಿತ್ತು. ಆದರೆ ಚಿಕ್ಕ ಅತ್ತೆ ಶಕುಂತಲಮ್ಮ ಮತ್ತು ಅವರ ಮಗಳು ಪ್ರಮೀಳಾ ಮನೆಯಲ್ಲಿ ಇರುತ್ತಾರೆ. ಇವರಿಬ್ಬರದು ಒಂದೇ ಗುಣ. ಇವಳಿಗೆ ಮದುವೆ ಮಾಡಿ ಮನೆಯಲ್ಲಿ ಇಟ್ಟುಕೊಂಡಿದ್ದರಿಂದ ಮನೆಯ ಎಲ್ಲ ಆಡಳಿತ ತನ್ನದೇ ಎಂದು ಎಂದುಕೊಂಡಿದ್ದು. ತಾಯಿ ಮಗಳಿಬ್ಬರದು ಒಂದೇ ಗುಣ. ಯಾರಿಗಾದರೂ ಏನಾದರೂ ಅಂದು ತಮ್ಮ ಬಾಯಿ ಚಪಲ ತೀರಿಸಿಕೊಳ್ಳುವುದು, ಇನ್ನೊಬ್ಬರ ಮನಸ್ಸನ್ನು ಗಾಯಗೊಳಿಸುವುದು ಅವರಿಗೆ ಎಲ್ಲಿಲ್ಲದ ಸಂತೋಷ. ಆದರೆ ನನ್ನ ನಾದಿನಿ ಯಶೋಧ ನಮ್ಮ ಅತ್ತೆಯವರಂಥ ಗುಣ. ಅವಳು ಮನೆಗೆ ಬಂದಾಗ ಎಲ್ಲರೊಡನೆ ನಗು ನಗುತ್ತಾ ಸಂತಸದಿಂದ ಇರುತ್ತಿದ್ದಳು. ಅವಳು ಬಂದಾಗಲೆಲ್ಲ ನನಗೆ ಎಷ್ಟೋ ಧೈರ್ಯ ಹೇಳುತ್ತಿದ್ದಳು. ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ನಿಮಗೆ ಮಕ್ಕಳಾಗುವ ವಯಸ್ಸೇನೂ ಕಳೆದಿಲ್ಲ, ಖಂಡಿತವಾಗಿ ಮಕ್ಕಳಾಗುತ್ತಾರೆ, ಸ್ವಲ್ಪ ನಿಧಾನ ಆಗುತ್ತದೆಯಷ್ಟೇ. ಇನ್ನಿಬ್ಬರು ಮಾತಿಗೆ ಕಿವಿಗೊಡಬೇಡಿ, ಯಾರು ಏನೇ ಅಂದುಕೊಂಡರೂ ಮನಸ್ಸಿಗೆ ಹಾಕಿಕೊಳ್ಳಬೇಡಿ. ಹೀಗೆ ಚಿಂತೆ ಮಾಡುತ್ತಾ ಕೊರಗುತ್ತಿದ್ದರೆ ನಿಮ್ಮ ಆರೋಗ್ಯದ ಗತಿ ಏನು? ಚಿಕ್ಕಮ್ಮನ ಗುಣವೇ ಹಾಗೆ, ಏನು ಮಾಡಲು ಆಗುವುದಿಲ್ಲ. ಒಬ್ಬೊಬ್ಬರ ಸ್ವಭಾವ ಒಂದೊಂದು ರೀತಿ ಇರುತ್ತದೆ ಎಂದು ಸಮಾಧಾನ ಮಾಡುತ್ತಿದ್ದಳು. ಆದರೆ ಪ್ರಮೀಳಾ ಯಾಕೆ ಹೀಗೆ ಚಿಕ್ಕಮ್ಮನ ಜೊತೆ ಸೇರಿ ತಾಯಿಯ ಹಾಗೆ ಮಾತನಾಡುತ್ತಾಳೆ, ಇದರಿಂದ ಮನಸ್ಸಿಗೆ ನೋವಾಗುತ್ತದೆ ಎಂದು ಯೋಚಿಸುವುದಿಲ್ಲ ಎಂದು ಬೇಸರ ಪಟ್ಟುಕೊಳ್ಳುತ್ತಿದ್ದಳು. ಯಶೋಧ ಹೀಗೆ ಮಾತನಾಡಿದಾಗಲೆಲ್ಲ ಕಲ್ಯಾಣಿಯೇ ಅವಳಿಗೆ ಸಮಾಧಾನ ಮಾಡುತ್ತಿದ್ದಳು. ಇವರ ಮಾತುಗಳಿಂದ ನನಗೇನು ಬೇಸರವಿಲ್ಲ ಯಶೋಧ, ನೀನು ಸಮಾಧಾನ ಮಾಡಿಕೊ. ನೀನಿಲ್ಲ ನೀನಿಲ್ಲಿರುವುದೇ ಮೂರು ನಾಲ್ಕು ದಿನ, ಇರುವಷ್ಟು ದಿನ ನಗುನಗುತ್ತಾ ಸಂತೋಷವಾಗಿರು ಎನ್ನುತ್ತಿದ್ದಳು. ಮೊದಲೆಲ್ಲ ಚಿಕ್ಕತ್ತೆ ಮತ್ತು ಪ್ರಮೀಳಾ ಚೆನ್ನಾಗಿರುತ್ತಿದ್ದರು. ಇತ್ತೀಚೆಗಷ್ಟೇ ಅವರು ಹೀಗೆಲ್ಲ ಮಾತನಾಡುತ್ತಿರುವುದು. ಸರಿ ಹೋಗ್ತಾರೆ ಬಿಡು. ಹೀಗೆ ಅವರಿಬ್ಬರಿಗೂ ಸಮಾಧಾನ ಮಾಡ್ಕೊತಿದ್ರು. ಯಶೋಧ ಬಂದಾಗಲೆಲ್ಲ ತನ್ನ ಮನಸ್ಸಿನ ನೋವನ್ನು ಮರೆಸುತ್ತಿದ್ದಳು. ಈ ರೀತಿ ಯೋಚಿಸುತ್ತಾ ಒಳಗೆ ಬಂದಾಗ ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದ್ದರು. ಅವಳು ಬಂದಿದ್ದು ಯಾರೂ ಗಮನಿಸಿರಲಿಲ್ಲ. ಕಲ್ಯಾಣಿ ನಿಧಾನವಾಗಿ ತನ್ನ ರೂಮಿಗೆ ಬಂದು ಆಗಲೇ ಸಮಯ ಮೂರು ಗಂಟೆಯಾಗಿ ಯಾಗುತ್ತಾ ಬಂದಿತು. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದವಳು ತಿಂಡಿಯನ್ನು ತಿಂದಿರಲಿಲ್ಲ. ಹೊಟ್ಟೆ ಚುರುಗುಡುತ್ತಿತ್ತು. ಬಿಸಿಲಿನಲ್ಲಿ ನಡೆದುಕೊಂಡು ಬಂದಿದ್ದಕ್ಕೂ ಆಯಾಸವಾಗುತ್ತಿತ್ತು. ಮೊದಲು ಹೊಟ್ಟೆಗೇನಾದರೂ ಸೇರಿಸಿ ಸೇರಿಸಬೇಕು, ಇಲ್ಲದಿದ್ದರೆ ತಲೆ ಸುತ್ತು ಬಂದು ಕೆಳಗೆ ಬೀಳಬೇಕಾಗುತ್ತದೆ. ಬೆಳಗ್ಗಿನಿಂದ ಅದು ಇದು ಎಂದು ಹಲವಾರು ಪರೀಕ್ಷೆಗಳನ್ನು ಮಾಡಲು, ರಕ್ತ ತೆಗೆದುಕೊಳ್ಳಲು ಖಾಲಿ ಹೊಟ್ಟೆಯಲ್ಲಿರಬೇಕೆಂದು ಮಧ್ಯಾಹ್ನ ಮಾಡಿದ್ರು.
ಇವರು ಯಾವ ಪರೀಕ್ಷೆಗಳನ್ನು ಮಾಡಿದರೇನು ಸುಖ, ನನಗೆ ಕೊನೆಗೆ ಫಲಿತಾಂಶ ಮಾತ್ರ ಏನೂ ಇರುವುದಿಲ್ಲ ಎಂದುಕೊಂಡು ಅಡಿಗೆ ಮನೆಗೆ ಹೋಗಿ ತಟ್ಟೆಯಲ್ಲಿ ಅನ್ನ ಸಾರು ಬಡಿಸಿಕೊಂಡು ಊಟ ಮಾಡಿದ್ಲು. ತಟ್ಟೆ ತೊಳೆದಿಟ್ಟು ತನ್ನ ರೂಮಿಗೆ ಹೋಗುತ್ತಿದ್ದ ಕಲ್ಯಾಣಿಯನ್ನು ನೋಡಿದ ಚಿಕ್ಕತ್ತೆ ಶಕುಂತಲಮ್ಮ ಸಿಟ್ಟಿನಿಂದ ಏನೂ ಮಾತನಾಡದೆ ತನ್ನ ಪಾಡಿಗೆ ತಾನು ಸುಮ್ಮನೆ ಕುಳಿತಿದ್ಲು. ಬೆಳಗ್ಗೆಯಿಂದ ಒಂದು ಕೆಲಸವೂ ಸಹ ಮಾಡದೆ ಹೋದವಳು ಈಗ ಬರುತ್ತಿದ್ದಾಳೆ. ಮನೆಗೆ ಹಿರಿ ಸೊಸೆ ಅಂತ ಬಂದರೂ ಏನೂ ಪ್ರಯೋಜನವಿಲ್ಲ ಎಂಬುದು ಅವರ ಕೋಪ. ಆದರೆ ಕಲ್ಯಾಣಿ ತಾನೇ ಏನ್ ಮಾಡೋದಿಕ್ಕಾಗುತ್ತೆ? ಇದರಿಂದ ಅವಳ ಮನಸ್ಸಿಗೂ ಬೇಸರವಾಗಿದೆ. ಯಾರು ಏನೂ ಮಾಡಲು ಆಗುತ್ತಿಲ್ಲ, ಆ ದೇವರು ಕಣ್ತೆರೆದು ನೋಡಬೇಕಷ್ಟೆ ಎಂದು ತನ್ನ ಮನಸ್ಸಿನ ನೋವನ್ನು ತಾನೇ ಅನುಭವಿಸುತ್ತಾ ದೇವರ ಮೇಲೆ ಭಾರ ಹಾಕಿ ಮನದಲ್ಲಿಯೇ ದೇವರನ್ನು ಪ್ರಾರ್ಥಿಸುತ್ತಿದ್ದಳು. ಚಿಕ್ಕತ್ತೆ ಮಗಳು ಪ್ರಮೀಳಾ ಕಾಣಲಿಲ್ಲ, ಮಲಗಿರಬಹುದು. ಇಲ್ಲದಿದ್ದರೆ ಅವಳ ವ್ಯಂಗ್ಯ ನೋಟ, ಚುಚ್ಚು ಮಾತುಗಳು, ಕೇಳುವ ಪ್ರಶ್ನೆಗಳು ಇವನ್ನೆಲ್ಲ ಸಹಿಸಿಕೊಳ್ಳುವ ಶಕ್ತಿ, ತಾಳ್ಮೆ ಈಗ ನನ್ನಲ್ಲಿಲ್ಲ. ಈಗ ಅವಳು ಕಾಣದೇ ಇರುವುದೇ ನನ್ನ ಪುಣ್ಯ ಎಂದುಕೊಂಡು ಮಲಗಿದಳು. ತುಂಬ ದಣಿದಿದ್ದರಿಂದ ಬೇಗನೆ ನಿದ್ರೆ ಆವರಿಸಿ ನಿದ್ರಾದೇವಿ ಮಲಗಿದಳು. ತುಂಬ ದಣಿದ ಮಡಿಲಿಗೆ ಜಾರಿದಳು. ಕಲ್ಯಾಣಿಗೆ ಎಚ್ಚರವಾದಾಗ ಸಂಜೆ ಐದು ಗಂಟೆಯಾಗಿತ್ತು. ಆಗಲೇ ಅವಳ ಅತ್ತೆ ನಾದಿನಿ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ದರು. ಕಲ್ಯಾಣಿ ಆತುರಾತುರವಾಗಿ ಎದ್ದಳು. ಮೊದಲೇ ಚಿಕ್ಕತ್ತೆ ನನ್ನ ಮೇಲೆ ಸಿಟ್ಟು, ನಾನಿನ್ನೂ ಹೀಗೆ ಮಲಗಿದ್ದರೆ ಅವರ ಸಿಟ್ಟು ಇನ್ನೂ ಹೆಚ್ಚಾಗುತ್ತದೆ ಎಂದು ರೂಮಿನಿಂದ ಹೊರಗೆ ಬಂದಳು. ಆದರೆ ನಿದ್ರೆಯ ಮಂಪರು ಹಾಗೇ ಇತ್ತು ಹಾಳಾದದ್ದು. ಈ ಮಾತ್ರೆಗಳನ್ನು ತೆಗೆದುಕೊಳ್ಳುವುದರಿಂದಲೋ ಏನೋ ಮೈಯೆಲ್ಲ ಭಾರದ ಹಾಗೆ ಸದಾ ನಿದ್ದೆಯ ಮಂಪರೇ ಕವಿದಿರುತ್ತದೆ. ದೇಹದಲ್ಲಿ ಲವಲವಿಕೆ ಎನ್ನುವುದೇ ಇಲ್ಲದಾಗಿದೆ. ಇದರಿಂದ ಚುರುಕಾಗಿ ಹೋರಾಡಲು ಆಗುವುದಿಲ್ಲ. ಎಲ್ಲ ನನ್ನ ಕರ್ಮ, ಎಲ್ಲ ಕಷ್ಟನೂ ಹೆಂಗಸರಿಗೆ ಬರುವುದು, ಗಂಡಸರೇನೋ ಆರಾಮವಾಗಿ ಓಡಾಡಿಕೊಂಡಿರುತ್ತಾರೆ ಎಂದುಕೊಳ್ಳುತ್ತಾ ರಾತ್ರಿ ಅಡಿಗೆ ತಯಾರಿಗೆ ಅಡಿಗೆ ಮನೆಗೆ ನಡೆದು ಹೋದಳು. ತರಕಾರಿ ಬಿಡಿಸುತ್ತಾ ಕೂತಿದ್ಲು. ಏನತ್ತಿಗೆ ಆಗಲೇ ಎದ್ಬಿಟ್ಟಿದ್ದೀರಾ, ಇಷ್ಟು ಬೇಗ ನಿದ್ದೆ ಆಯ್ತಾ ಎಂದು ವ್ಯಂಗ್ಯವಾಗಿ ಮಾತನಾಡುತ್ತಾ ಪ್ರಮೀಳಾ ಅಡಿಗೆ ಮನೆಗೆ ಬಂದಳು. ಅವಳ ಮಾತು ಕೇಳಿಸಿದರೂ ಏನೂ ಮಾತನಾಡದೆ ತನ್ನ ಪಾಡಿಗೆ ತಾನು ತರಕಾರಿ ಬಿಡಿಸುವುದರಲ್ಲಿ ಮಗ್ನಳಾದಳು. ಇನ್ನು ಇವುಗಳನ್ನು ಮಾತನಾಡಿಸಿ ಗೆಲ್ಲುವರ್ಯಾರು? ಮಾತು ಕೇಳಲೆಲ್ಲಿಗೋ ಹೋಗುತ್ತದೆ, ಸುಮ್ಮನಿರುವುದೇ ವಾಸಿ ಎಂದುಕೊಂಡು ಸುಮ್ಮನಿದ್ದಳು. ಆದರೂ ಇವುಗಳೆಲ್ಲ ಸುಮ್ಮನಿರುತ್ತಾಳೆ, ತನ್ನ ಬಾಯಿ ಚಪಲ ತೀರಿಸಿಕೊಳ್ಳದೆ ಹೊರಗೆ ಹೋಗುವವಳಲ್ಲ ಎಂದುಕೊಂಡಳು. ಅತ್ತಿಗೆ, ಕೆಲಸ ಅತ್ತಿಗೆ ಕೇಳಿಸಲಿಲ್ಲವಾ? ಈ ಲೋಕದಲ್ಲಿದ್ದೀರಾ ಯಾಕೆ ಪ್ರಮೀಳಾ, ಏನು ಎಂದಳು. ಆಗಲಿಂದ ನಾನು ಮಾತನಾಡುತ್ತಲೇ ಇದ್ದೀನಿ, ಆದರೆ ನೀವು ಸುಮ್ಮನೆ ಕೂತಿದ್ದೀರಿ, ಅದಕ್ಕೆ ಕೇಳಿಸಲಿಲ್ವಾ ಎಂದೆ. ಯಾವುದೋ ಯೋಚನೆಯಲ್ಲಿದ್ದೆ ಪ್ರಮೀಳಾ, ನೀನು ಬಂದಿದ್ದು ಗೊತ್ತೇ ಆಗಲಿಲ್ಲ, ಅದಕ್ಕೆ ಸುಮ್ಮನಿದ್ದೆ. ಅಂತ ಯೋಚನೆ ಅಂಥ ಯೋಚನೆ ಏನಿದೆ ಅತ್ತಿಗೆ? ಏನಮ್ಮ ಇನ್ನೇನಮ್ಮ ಇರುತ್ತೆ ನನಗೆ, ಅದು ನಿನಗೆ ಗೊತ್ತೇ ಇದೆ. ಬಿಡಿ ಅತ್ತಿಗೆ, ಎಷ್ಟು ಯೋಚನೆ ಮಾಡಿದ್ರೂ ಏನು ಪ್ರಯೋಜನ, ಅದು ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಈ ಮಾತು ಕೇಳಿದ ಕಲ್ಯಾಣಿಗೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಷ್ಟು ಸಂಕಟವಾಯಿತು. ಇಂಥ ಮಾತಿನಿಂದ ಇನ್ನೊಬ್ಬರ ಮನಸ್ಸಿಗೆ ನೋವಾಗುತ್ತದೆ ಎಂದು ಸಹ ಆಲೋಚನೆ ಮಾಡದೆ ಮಾತನಾಡುತ್ತಾರೆ ಅಮ್ಮ ಮಗಳು ಇಬ್ಬರು. ಇವರ ಚುಚ್ಚು ಮಾತಿಗೆ ನೆಮ್ಮದಿ ಇಲ್ಲದಂತೆ ಆಗಿದೆ. ಯಾವ ಆಸ್ಪತ್ರೆಯಲ್ಲಿ ಪರೀಕ್ಷೆ ಮಾಡಿಸಿಕೊಂಡರೂ ಸಹ ಯಾವ ದೋಷವೂ ಇಲ್ಲ, ನಿಧಾನವಾಗಿ ಮಕ್ಕಳಾಗುತ್ತದೆ, ಆದರೆ ಮನ ಮಾನಸಿಕವಾಗಿ ಸಂತೋಷವಾಗಿರಬೇಕು ಎಂದು ಹೇಳ್ತಾರೆ. ಇವರಿಬ್ಬರ ಕಾಟದಿಂದ ಏನು ಮಕ್ಕಳಾಗದೆ ಹೇಗೆ ಕೊರಗುತ್ತಿರುವುದು? ಮನೆಯಲ್ಲಿ ನೆಮ್ಮದಿ ಅನ್ನುವುದೇ ಇಲ್ಲ. ಯಾವಾಗ ನೋಡಿದರೂ ಕೆಲಸ ಕೆಲಸ ಅಂತ ಒಂದು ನಿಮಿಷವೂ ಸಹ ಸುಮ್ಮನೆ ಕೂರಲು ಬಿಡದೆ ಪ್ರಾಣ ತೆಗಿತಾರೆ. ಈ ಚಿಕ್ಕತ್ತೆ ನಾನು ಎಷ್ಟು ದುಡಿದ್ರೂ ಸಹ ಅವರಿಗೆ ಸಮಾಧಾನ ಆಗೋದೇ ಇರೋದಿಲ್ಲ. ಆದರೆ ಪ್ರಮೀಳಾ ಏನೋ ಒಂದು ಸ್ವಲ್ಪ ಕೆಲಸ ಮಾಡಿ ಓಡಾಡಿಕೊಂಡಿರ್ತಾಳೆ. ಆಗ ಮಾತ್ರ ತನ್ನ ಮಗಳಿಗೆ ಏನೂ ಹೇಳೋದಿಲ್ಲ, ಸುಮ್ಮನಿರ್ತಾರೆ. ಮಕ್ಕಳು ಶಾಲೆಯಿಂದ ಮನೆಗೆ ಬಂದರೆ ಸಾಕು, ಅವರ ಜೊತೆಯಲ್ಲಿಯೇ ಕಾಲ ಕಳೆಯುತ್ತಾಳೆ. ಬೇಕಂತಲೇ ನನ್ನ ಮುಂದೆ ಮಕ್ಕಳನ್ನು ಚುಚ್ಚು ಹೆಚ್ಚು ಮುದ್ದು ಮಾಡುತ್ತಾ ಅವರ ಜೊತೆ ತಾನು ಮಗುವಿನಂತೆ ಆಟ ಆಡ್ತಾ ಕಾಲ ಕಳೀತಾಳೆ. ಇವರಿಬ್ಬರ ಕಾಟಕ್ಕೆ ಏನೋ ಅತ್ತೆಯವರು ಹಳ್ಳಿಗೆ ಹೋಗಿರುವುದು. ಎಲ್ಲಿ ಅವರಿಗೆ ಎಷ್ಟು ಕೆಲಸ ಮಾಡಿದರೂ ಅಷ್ಟೇ ಸಾಕು, ನೆಮ್ಮದಿ ಇರುತ್ತದೆ. ಏನತ್ತಿಗೆ ಸುಮ್ಮನೆ ಇದ್ದೀರಾ? ಆಸ್ಪತ್ರೆಯಲ್ಲಿ ಏನು ಹೇಳಿದ್ರು? ಇನ್ನೇನಮ್ಮ ಹೇಳ್ತಾರೆ, ಎಲ್ಲರೂ ಹೇಳೋದೇ ಅವರೂ ಹೇಳಿದ್ದು, ವಿಶ್ರಾಂತಿ ಬೇಕು ಅಂತಾರೆ. ಆದರೆ ರೈತರ ಮನೆಯಲ್ಲಿ ವಿಶ್ರಾಂತಿ ಮಾತೆಲ್ಲಿ? ನಮ್ಮ ಕಾಲದಲ್ಲಿ ಎಂಟತ್ತು ಮಕ್ಕಳನ್ನು ಹೆರುತ್ತಿದ್ದರು, ಅವರಿಗೆಲ್ಲ ಯಾವ ವಿಶ್ರಾಂತಿ ಇತ್ತು? ಕೆಲಸ ತಪ್ಪಿಸಿಕೊಳ್ಳೋದಕ್ಕೆ ಇದು ನೆಪ ಅಷ್ಟೆ ಎಂದು ಶಕುಂತಲಮ್ಮ ಒಳಗಿನಿಂದ ತನ್ನ ಪಾಡಿಗೆ ತಾನು ಹೇಳಿಕೊಳ್ಳುತ್ತಿದ್ಲು. ಆಸ್ಪತ್ರೆಗೆ ಅಂತ ಆಗಾಗ ಹೋದಾಗಲೆಲ್ಲ ಆ ದಿನ ಪೂರ್ತಿ ವಿಶ್ರಾಂತಿನೇ ಅಲ್ವಾ ಅತ್ತಿಗೆ? ಅಂದರೆ ಏನು? ನಿನ್ನ ಮಾತಿನ ಅರ್ಥ ಏನು? ವಿಶ್ರಾಂತಿಗೋಸ್ಕರ ಆಸ್ಪತ್ರೆಗೆ ಹೋಗ್ತಿದ್ದೀನಿ ಅಂತ ಅನ್ಕೊಂಡಿಯಾ? ಅಯ್ಯೋ, ಹಾಗೆಲ್ಲ ಹೇಳಿದ್ದು ಅತ್ತಿಗೆ ನಾನು. ನೀವು ಏನೇನೋ ಯೋಚಿಸ್ತಿದ್ದೀರಾ. ಯೋಚನೆ ಮಾಡಲು ಇನ್ನೇನಮ್ಮ ಇದೆ ಪ್ರಮೀಳಾ ಎಂದು ಕಣ್ಣಲ್ಲೇ ನೀರು ಹಾಕಿಕೊಂಡಳು. ಆ ವೇಳೆಗೆ ದೇವರಾಜ ಕಾಲೇಜಿನಿಂದ ಮನೆಗೆ ಬಂದು ಬಟ್ಟೆ ಬದಲಾಯಿಸಿದವನೇ ಸೀದಾ ಅಡಿಗೆ ಮನೆಗೆ ಬಂದು ಅತ್ತಿಗೆ ಒಂದು ಲೋಟ ಕಾಫಿ ಮಾಡಿ ಎಂದ. ಪ್ರಮೀಳಾ ಅಲ್ಲೇ ನಿಂತಿದ್ದರಿಂದ ನೋಡಿ ಇವಳೇನು ಕಿತಾಪತಿ ಮಾಡಿ ಅತ್ತಿಗೆ ತಲೆ ತಿನ್ನುತ್ತಿದ್ದಾಳೆ ಎಂದುಕೊಂಡು ಅತ್ತಿಗೆ ಮುಖ ನೋಡಿದ ಅವರು ಕಣ್ಣಲ್ಲಿ ನೀರು ಕಂಡು, ಏನು ಪ್ರಮೀಳಾ, ನಿನಗೆ ಮಾಡಲು ಏನು ಕೆಲಸ ಇಲ್ವಾ? ಅತ್ತಿಗೆ ಕೆಲಸ ಮಾಡ್ತಿದ್ದಾರೆ, ಅವರ ತಲೆ ಕೆಡಿಸ್ತಿದ್ದೀಯಲ್ಲ, ಅದರ ಬದಲು ಏನಾದರೂ ಒಂದು ಕೆಲಸ ಮಾಡಬಹುದಲ್ವಾ? ಹೌದಪ್ಪ, ನಾನೇನು ಕೆಲಸ ಮಾಡದೆ ಸುಮ್ಮನೆ ಕೂತಿದ್ದೀನ? ಅತ್ತಿಗೆ ಮಾತ್ರ ಎಲ್ ಎಲ್ಲಿಗೋ ಹೋಗದೆ ಬೆಳಗ್ಗೆಯಿಂದ ಕೆಲಸ ಮಾಡ್ತಲೇ ಇದ್ದಾರಾ? ನೀನು ಕಾಲೇಜ್ಗೆ ಹೋಗಿ ಈಗ ಬರ್ತಿದ್ದೀಯಾ, ಅದಕ್ಕೆ ಹೀಗೆಲ್ಲ ಹೇಳ್ತಿರೋದು. ಅತ್ತಿಗೆ ಬೆಳಗ್ಗೆ ಆಸ್ಪತ್ರೆಗೆ ಹೋದವರು ನಾನು ಮನೆಯಲ್ಲಿ ಇದ್ದಾಗಲೇ ಹೋದವರಲ್ಲ, ಅದ್ಯಾಕೆ ಆ ರೀತಿ ಮಾತು? ನಾನು ಏನು ಮಾತನಾಡಿದರೂ ಸಹ ತಪ್ಪೇ ನಿನಗೆ. ಹೆಣ್ಣು ಮಕ್ಕಳನ್ನು ಯಾಕಪ್ಪ ಹೀಗೆ ಮಾತನಾಡ್ತಿದ್ದೀಯಾ? ನಾನೇನೋ ಹೇಳ್ದೆ ಚಿಕ್ಕಮ್ಮ, ಸುಮ್ಮನೆ ಅತ್ತಿಗೆ ಕಣ್ಣಲ್ಲಿ ನೀರು ಹಾಕ್ಸೋ ಹಾಕ್ಸೋದು ಎಂದೆ. ಅದು ರೈತರ ಮನೆನಪ್ಪ, ಒಕ್ಕಲುತನ ಅಂದರೆ ಕೆಲಸ ಎಷ್ಟು ಮಾಡಿದ್ರೂ ಸ ಸವಿಯೋದಿಲ್ಲ. ಹೀಗೆ ಮೂರು ಮೂರು ದಿನಕ್ಕೂ ಆಸ್ಪತ್ರೆಗೆ ಅಂತ ಬೆಳಗ್ಗೆಯಿಂದ ಸಂಜೆವರೆಗೂ ಹೊರಗಡೆ ಇದ್ದರೆ ಮನೆಯಲ್ಲಿ ಕೆಲಸ ನಡೆಯೋದು ಹೆಂಗೆ? ಅತ್ತಿಗೆ ಏನು ಸುಮ್ಮನೆ ಹೋಗ್ತಿದ್ದಾರಾ? ಚಿಕ್ಕಮ್ಮ ಅವರ ಪರೀಕ್ಷೆ ಮಾಡಿಸಿಕೊಳ್ಳೋದಕ್ಕೆ ತಾನೇ ಹೋಗಿದ್ದು. ಏನಪ್ಪ ಪ್ರಯೋಜನ? ಎಷ್ಟು ಸಲ ಹೋದರೂ ಅವರು ಹೇಳೋದು ಒಂದೇ ಮಾತು, ಮಕ್ಕಳಾಗುತ್ತೆ ವಿಶ್ರಾಂತಿ ಬೇಕು ಅಂತ. ಅದನ್ನು ಕೇಳೋದಕ್ಕೆ ಒಂದಿನ ಪೂರ್ತಿ ಕೆಲಸ ಹಾಳು. ಅದು ಆಗಲ್ಲ ಹೋಗಲ್ಲ, ಆ ಮಾತ್ರೆಗಳನ್ನು ನುಂಗಿ ಮೈ ಕೆಡಿಸ್ಕೊಳ್ಳೋದು ಅಷ್ಟೆ. ನೀವು ಹಿರಿಯರು ಹೀಗೆಲ್ಲ ಮಾತನಾಡಬಾರ್ದು ಚಿಕ್ಕಮ್ಮ, ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿದೆ? ಹೌದಪ್ಪ, ನಾನು ಏನು ಹೇಳಿದ್ರೂ ತಪ್ಪೇ. ನಿಮ್ಮ ತಾಯಿ ಹಳ್ಳಿಯಲ್ಲಿದ್ದಾರೆ, ನಿಮ್ಮತ್ತಿಗೆ ಆಸ್ಪತ್ರೆ ಸುತ್ತಾಡ್ತಿದ್ದಾರೆ. ಹೀಗಾದರೆ ಮನೆಯಲ್ಲಿ ಕೆಲಸ ಹೆಂಗಪ್ಪ ಸಾಗುತ್ತೆ? ನಾನು ಎಷ್ಟೇ ಮಾ ಎಷ್ಟು ಅಂತ ಮಾಡಲಿ? ಇನ್ನು ಆ ಪ್ರಮೀಳಾ ಮಕ್ಕಳ ಶಾಲೆಗೆ ಹೋಗುವವರೆಗೂ ಮಕ್ಕಳ ಕಥೆನೇ ಸರಿ ಹೋಗುತ್ತೆ. ಅತ್ತಿಗೆ ಆಸ್ಪತ್ರೆಗೆ ಹೋಗೋ ಹೊತ್ತಿಗೆ ಎಲ್ಲ ಕೆಲಸ ಮುಗ್ ಮುಗಿಸಿಯೇ ಹೋಗ್ತಿದ್ದಾರಲ್ಲ. ಇನ್ನು ಮಧ್ಯಾಹ್ನ ಅಂತ ಕೆಲಸ ಏನಿರುತ್ತೆ? ಸಂಜೆ ಬಂದು ತಾವೇ ಎಲ್ಲ ಮಾಡ್ತಾ ಇದ್ದಾರಲ್ಲ. ನೀನು ಬೆಳಗ್ಗೆ ಹೋಗಿ ಸಂಜೆ ಬರ್ತೀಯ, ಏನು ಕೆಲಸ ಇದೆ ಅಂತ ನಿನಗೇನು ಗೊತ್ತು ಗೊತ್ತಾಗುತ್ತೆ? ದುಡಿಯೋ ಆಳುಗಳಿಗೆ ಊಟ ಹಾಕಬೇಕು, ಕಸ ಮುಸುರೆ ಅಂತ ಬಳಿಬೇಕು, ಹಾಲು ಕರಿಬೇಕು, ರಾತ್ರಿ ಅಡಿಗೆ ತರಕಾರಿಗಳನ್ನು ಬಿಡಿಸ್ಕೊಂಡು ಎಲ್ಲ ಸಿದ್ಧತೆ ಮಾಡ್ಕೋಬೇಕು. ಅಡುಗೆ ಮಾಡೋದು ತಡವಾದರೆ ಮಕ್ಕಳು ಹಾಗೆಯೇ ಉಪವಾಸ ಮಲಗಿ ಬಿಡ್ತಾರೆ. ಇದೆಲ್ಲ ನಿನಗೇನು ಅರ್ಥವಾಗಬೇಕು? ಏನೇ ಏನಿರುತ್ತೆ ಕೆಲಸ ಅಂದ್ಯಲ್ಲ, ಸಾಕಾ? ಇನ್ನೇನಾದರೂ ಹೇಳಬೇಕಾ? ಸುಮ್ಮನೆ ವ್ಯರ್ಥವಾಗೋ ಪ್ರಯತ್ನಗಳನ್ನೆಲ್ಲ ಬಿಟ್ಬಿಟ್ಟು ಮನೆ ಮಠ ಅಂತ ನೋಡ್ಕೊಂಡಿದ್ರೆ ಸಾಕು. ಅಂದರೆ ಅತ್ತಿಗೆಗೆ ಮಕ್ಕಳಾಗೋದೇ ಇಲ್ಲ ಅಂತ ನೀವು ನಿರ್ಧಾರ ಮಾಡಿಬಿಟ್ಟಿದ್ದೀರಾ ಚಿಕ್ಕಮ್ಮ? ನಿನ್ನ ನಿರ್ಧಾರ ಏನಪ್ಪ ಬಂತು? ಕಣ್ಮುಂದೆ ನೋಡ್ತಿದ್ವಲ್ಲ, ಎಲ್ಲ ಪ್ರಯತ್ನ ಬಿಟ್ಟು ಸುಮ್ಮನೆ ಇದ್ದರೆ ಹೇಗೆ ಚಿಕ್ಕಮ್ಮ? ಅಣ್ಣನಿಗೆ ಮಕ್ಕಳಾಗೋದೇ ಬೇಡವಾ? ಬೇಡ ಅಂತ ಯಾರು ಹೇಳಿದ್ರು? ಮಾಡೋ ರೀತಿಯಲ್ಲಿ ಮಾಡಿದ್ರೆ ಎಲ್ಲ ಆಗುತ್ತೆ. ನೀವು ಹೇಳೋದು ಅರ್ಥ ಆಗಲಿಲ್ಲ ಚಿಕ್ಕಮ್ಮ, ಏನಂತ ಸರಿಯಾಗಿ ಹೇಳಿ. ಎಷ್ಟು ಸಲ ಹೇಳೋದು? ಹೇಳಿದ್ದು ಅರ್ಥ ಅರ್ಥ ಮಾಡಿಕೊಂಡು ಅದರಂತೆ ನಡ್ಕೊಂಡು ಹೋದರೆ ಈ ದಿನ ಇಂಥ ಸಂದರ್ಭವೇ ಬರ್ತಿರ್ಲಿಲ್ಲ. ಏನು ಹೇಳ್ತಿದ್ದೀರಾ ಸರಿಯಾಗಿ ಹೇಳಿ. ಇನ್ನು ಮುಂದೆ ಮದುವೆ ಮಾಡೋದು ಯಾರಿಗೆ ಎಂದು ಗಾಬರಿಯಿಂದ ಇನ್ಯಾರಿಗೆ? ನಿಮ್ಮ ಅಣ್ಣನಿಗೆ. ಇನ್ನೊಂದು ಮದುವೆಯನ್ನು ಇನ್ಯಾರಿಗೆ ಮಾಡೋದಕ್ಕೆ ಸಾಧ್ಯ? ಈ ಮಾತನ್ನು ಕೇಳಿದ ದೇವರಾಜ ದೇವರಾಜನಿಗೆ ಮೈಯೆಲ್ಲ ಉರಿದೋಯ್ತು. ಚಿಕ್ಕಮ್ಮ ಎಂದು ಗಟ್ಟಿಯಾಗಿ ಕೂಗಿದ ಕೋಪದಿಂದ. ಕತೆ ಮುಂದುವರಿಯುವುದು. Please subscribe the channel, like and share.